ಯೂಟ್ಯೂಬ್ ಚಾನಲನ್ನು ನಾನು ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ನಾನು ಹೇಳ್ಕೊಡ್ತೇನೆ. ನೀವು ಲಕ್ಷ್ಯವಿಟ್ಟು ಇಲ್ಲಿ ನೋಡಿ. ಫಸ್ಟ್ ಆಫ್ ಆಲ್ ನಾವೇನು ಮಾಡಬೇಕಂದ್ರೆ, ಯೂಟ್ಯೂಬ್ ಚಾನಲ್ ಇರ್ತಲ್ಲ, ಯೂಟ್ಯೂಬ್ ಇರ್ತಲ್ಲ, ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಬೇಕು. ಆ್ಯಪ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ನಾವು ಆದ ತಕ್ಷಣ ಇಲ್ಲಿ ಮೂಲೆಯಲ್ಲಿದೆ ನೋಡಿ, ಇದು ಚಾನಲ್ ನನ್ನದು. ನಾನು ಇಲ್ಲಿ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಇವಾಗ ನಂದು ಆಲ್ರೆಡಿ ಇದು ಚಾನಲ್ ಇದೆ AREKITEKAS ಅಂತ. ನಾವು ಇದನ್ನು ಬಿಟ್ಬಿಟ್ಟು ನಾನು ನಿಮಗೆ ಹೊಸ ಚಾನಲ್ ಹೇಗೆ ತಯಾರಿಸ್ಬೇಕು ಅನ್ನೋದು ಹೇಳ್ಕೊಡ್ತೀನಿ. ನೀವು ಸ್ವಿಚ್ ಅಕೌಂಟನ್ನು ಕ್ಲಿಕ್ ಮಾಡಿದಾಗ ಸೊ ನೆಕ್ಸ್ಟ್ ಏನು ಬರ್ತದೆ ಅಂದರೆ, ನಾವು ಚಾನಲ್ ಕ್ರಿಯೇಟ್ ಮಾಡಬೇಕಂದ್ರೆ ಇದು ಪ್ಲಸ್ ಪ್ಲಸ್ ಯಾರೋ ಮಾರ್ಕ್ ಇದೆ ನೋಡಿ. ನಾನು ಇಲ್ಲಿ ಕ್ಲಿಕ್ ಮಾಡ್ತೇನೆ ನೋಡಿ, ಸರಿಯಾಗಿ ನೋಡಿ. ಹಾಂ, ಇಲ್ಲಿ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್, ಹಾಂ, ಇವಾಗ ಕ್ಲಿಕ್ ಆಯ್ತಲ್ಲ, ಅದು ಪ್ರೊಸೆಸಿಂಗಲ್ಲಿ ಬಿದ್ದಿದೆ. ಹಾಂ, ನೆಕ್ಸ್ಟ್ ನಿಮ್ಮದು ಪಾಸ್ವರ್ಡ್ ಏನಿದೆ ಅದು ಎಂಟ್ರಿ ಮಾಡಬೇಕು. ನಾನು ನನ್ನ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀನಿ. ಇದು ರಾಂಗು. ನಾನು ಇವಾಗ ನನ್ನ ಪಾಸ್ವರ್ಡನ್ನು ನಾನು ಎಂಟ್ರಿ ಮಾಡಿದ್ದೇನೆ. ಸೊ ನೆಕ್ಸ್ಟ್ ಸ್ಟೆಪ್ ಹೇಳ್ತೇನೆ. ಅದು ಚೆಕಿಂಗ್ ಇನ್ಫೋ ಆಗ್ತಾಯಿದೆ. ಸೊ ಇವಾಗ ನಾವು ಹೊಸ ಚಾನಲ್ ಕ್ರಿಯೇಟ್ ಮಾಡಬೇಕಂದ್ರೆ ಇದು ಜಿಮೇಲ್ ನಮಗೆ ತುಂಬ ಅವಶ್ಯಕತೆ. ನಾವು ಕ್ರಿಯೇಟ್ ಅಕೌಂಟನ್ನು ಮಾಡೋಣ, ಅಂದರೆ ಹೊಸದು ಅಕೌಂಟನ್ನು ತಯಾರಿಸ್ಬೇಕು. ಫಾರ್ my personal use ಅಂತ ಹಾಕೋಣ. ಅಂದರೆ ನಮಗೆ ವೈಯಕ್ತಿಕವಾಗಿ ನಾನು ಏನೋ ಒಂದು ಹೆಸರು ಹಾಕ್ತೀನಿ. ಇದು ನಾನು ಲಾಸ್ಟ್ ನೇಮ್ ತೆಗಿತೀನಿ. ನಾನು ಈ ಥರ ನೇಮ್ ಕೊಡ್ತೀನಿ. ನೆಕ್ಸ್ಟ್ ಡೇ ಮಂತ್ ಎಲ್ಲ ನಾವು ಹಾಕೊಳ್ಬೇಕಾಗುತ್ತೆ. ಅದೊಂದು ಹಾಕಿದ್ರೆ ನಡೀತೆ, ನಾನು ಹಾಗೆ ಸುಮ್ಮನೆ ಹಾಕ್ತಾ ಇರೋದು. ನಿಮ್ಮ ಡೇಟ್ ಆಫ್ ಬರ್ತನ್ನು ನೀವು ಸರಿಯಾಗಿ ಹಾಕಬೇಕಾಗುತ್ತೆ ಇದರಲ್ಲಿ. ನೀವು ಮೇಲ್ ಆಗಿದ್ದರೆ ಮೇಲು ಅಥವಾ ಫೀಮೇಲ್ ಆಗಿದ್ದರೆ ಫೀಮೇಲು. ಇದನ್ನು ಕ್ಲಿಕ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದೆ ನಾನು. ಕ್ರಿಯೇಟ್ ಜಿಮೇಲ್ ಬಂದುಬಿಟ್ಟು ಇವಾಗ ನೀವು ಮಾಡಬೇಕು ನೋಡಿ. ಹಾಂ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದು ತಗೋತಾ ಇಲ್ಲ. 927 ಅಂತ ಹೇಳ್ತಾ ಇದೆ. ಇದು ನಾನು ತೊಗೊಂಡಿದ್ದೇನೆ, ಸಿದ್ಧಾರ್ಥ್ ಪಾಟೀಲ್ 927. ನೇಮ್ ಕೊಟ್ಟಾದಮೇಲೆ ನಾವು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ನಾವು ಯಾವುದಾದ್ರೂ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಕೊಡಬೇಕು. ಏನು ಕೊಡೋದಪ್ಪ ನಾನು? ನಾನು ಈ ಥರ ಪಾಸ್ವರ್ಡ್ ಕೊಟ್ಟಿದ್ದೀನಿ, ನೀವು ನಿಮಗೆ ಬೇಕಾದದ್ದನ್ನು ನೀವು ಕೊಟ್ಕೋಬೋದು. ಸೊ ನೆಕ್ಸ್ಟ್ ನೋಡಿ, ಈ ಥರ ಇಂಟರ್ಫೇಸ್ ಬಂದಾಗ "ಎಸ್, I am in" ಅಂದರೆ ಈ ಫೋನಲ್ಲಿ ನಾವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡ್ತಾಯಿದ್ದೀವಿ ಅಥವಾ ಜಿಮೇಲ್ ಅಕೌಂಟನ್ನು ಕ್ರಿಯೇಟ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಆಯ್ತು ನೋಡಿ, ನಂದು ಯೂಟ್ಯೂಬ್ ಇದು ಜಿಮೇಲ್ ಅಕೌಂಟ್ ಕ್ರಿಯೇಟ್ ಆಗಿದೆ ಇವಾಗ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಎಸ್, ಕೆಳಗಡೆ "I agree" ಅಂತ ಕ್ಲಿಕ್ ಮಾಡಿ. ಅಗ್ರಿ ಅಂತ ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಪ್ರೊಸೆಸ್ ಆಗುತ್ತೆ. ಸೊ ನಂದು ಫೋನ್ ಸ್ಟೋರೇಜ್ ಚಿಕ್ಕದಿದ್ದರಿಂದ ಚೂರು ಪ್ರೊಸೆಸಿಂಗ್ ಜಾಸ್ತಿ ಅಥವಾ ಲೇಟ್ ಆಗುತ್ತೆ. ಪ್ರೊಸೆಸ್ ಆಗ್ತಾಯಿದೆ. ಓಕೆ, ಇವಾಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಯಿತು ಅನಿಸುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಚೂರು ವೇಟ್ ಮಾಡಿ, ಸ್ವಲ್ಪ ಇದು ಆಗ್ತಾಯಿದೆ, ಬಫರಿಂಗ್ ಆಗ್ತಾ ಇರೋದು. ಚೂರು ವೇಟ್ ಮಾಡಿ, ಎಂತ ಪ್ರೊಸೆಸ್ ಆಗ್ತಾ ಉಂಟು. ಸೊ ಇವಾಗ ಬಂದುಬಿಟ್ಟು ನೋಡಿ, ಇವಾಗ ಚಾನಲ್ ಬರುತ್ತೆ ನಮ್ಮದು. ತೋರಿಸ್ಲಿಲ್ವಾ? ಹಾಂ, ಇವಾಗ ನೋಡಿ, ಮತ್ತೆ ಇಲ್ಲಿ ತೋರಿಸುತ್ತೆ. ನೀವು don't worry. ಇಲ್ಲೇ ಕ್ಲಿಕ್ ಮಾಡಿ. ಫೋನ್ ಸ್ಟಕ್ ಆಗ್ತಾ ಇರೋದು ನಂದು, ಸಾರಿ. ಹಾಂ, ಇವಾಗ ನೋಡಿ, ನಂದು ಚಾನಲ್ ಕ್ರಿಯೇಟ್ ಆಗಿದೆ. ಇವಾಗ ನಾವು ಕ್ರಿಯೇಟ್ ಚಾನಲ್ ಹೇಗೆ ಮಾಡೋದಂದರೆ, ನೋಡಿ, ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಇದೆಯಲ್ಲ, ಇಲ್ಲಿ ಹೋಗಬೇಕು. ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಚಾನಲ್ ಇದೆಯಲ್ಲ, ನಾನು ಕ್ಲಿಕ್ ಮಾಡಿದೆ. ಕ್ರಿಯೇಟ್ ಚಾನಲ್. ಸೊ ನಾವು ಪಿಕ್ಚರ್ ಯಾವ್ದು ಬೇಕಾದ್ರೂ ಕೊಡ್ಬೋದು. ನೇಮ್ ಸಿದ್ಧಾರ್ಥ್ ಪಾಟೀಲ್ 12, ಸಿದ್ಧಾರ್ಥ್ ಪಾಟೀಲ್ 12. ಇದು ಆಲ್ರೆಡಿ ಬಂದಿದೆ ನೇಮು. ನಿಮಗೆ ಬೇಕಾದ ನೇಮನ್ನು ನೀವು ಕೊಟ್ಕೋಬೋದು. ನಾನು ಏನಾದರೂ ಒಂದು ನೇಮ್ ಕೊಡ್ತೀನಿ ನಿಮ್ಮ ಎದುರುಗಡೆ.
ಕ್ರಿಯೇಟರ್ ನಾನು ಕ್ರಿಯೇಟ್, ಸಾರಿ, ಚೂರು ಮಿಸ್ಟೇಕ್ ಆಯಿತು. ಎಡಿಟ್ ಮಾಡ್ತಿದ್ದೀನಿ ನೇಮನ್ನು, ಕ್ರಿಯೇಟರ್ ಸಿದ್ಧಾರ್ಥ್. ಇಲ್ಲಿ ಹಾಗೆ ಕೊಡಿ. ಹಾಂ, ಎರಡು ಸೇಮ್ ತಗೊಳುತ್ತೆ ಅದು. ಇವಾಗ ನೀವು ಪಿಕ್ಚರನ್ನು ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡಬೇಕು. ಯಾವುದಾದ್ರೂ ಒಂದು ಪಿಕ್ಚರನ್ನು ಕ್ಲಿಕ್ ಮಾಡ್ಬೋದು ನೀವು. ನಾನು ಯಾವುದೋ ಒಂದು ಕೊಡ್ತೀನಿ. Okay, save as a profile picture. ಈಗ ಅದು ಪ್ರೊಸೆಸಿಂಗ್ ಆಗ್ತಾ ಇದೆ. ಲೇಟ್ ಆಗ್ಬೋದು, ಮತ್ತೇನಿಲ್ಲ. ಕ್ರಿಯೇಟಿವ್ ಚಾನಲ್ ಅಂತ ಆಗುತ್ತೆ ಇವಾಗ ನೋಡಿ. ಸೊ ಬಂತು ನನ್ನ ಪಿಕ್ಚರ್ ಬಂತಲ್ಲ. ಇವಾಗ ನೋಡಿ, ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಇದ್ದಲ್ಲಿ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಚಾನಲ್ ಬಂದ್ಬಿಡ್ತು ನಮ್ಮದು YouTube channel ಇವಾಗ ಕ್ರಿಯೇಟ್ ಆಯಿತು ನೋಡಿ. ಇದು ನನ್ನ YouTube channel Siddharth, creator Siddharth. Okay, all the best. This is the process. ಮುಂದಿನ ನೀವು ಏನೇ ನಾನು ಹೇಳಬೇಕನ್ನೋದಿದ್ದರೆ ನೀವು ಕಮೆಂಟಲ್ಲಿ ಹೇಳ್ಬೋದು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ಹಾಗೆ ನಮ್ಮನ್ನು ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.